ನಾವು ನಮ್ಮ ಮೊದಲನೇ ಬಾರಿ ಗೆದ್ದಿದ್ದಂಥ ಸಂಸದರಾದಂಥ ಸುಧಾಕರ್ ಅವರು ಒಂದು ಲಕ್ಷ ಅರವತ್ತು ಸಾವಿರ ಹೆಚ್ಚು ಮತಗಳಿಂದ ಜಯಶೀಲರಾಗಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ nelamangala ತಾಲೂಕು ಮೂವತ್ತ್ಮೂರು ಸಾವಿರದ ಐನೂರು ವೋಟ್ಗಳಿಂದ ಅವರಿಗೆ ಈ ಭಾಗದಿಂದ ಮೊದಲನೇ ಬಾರಿ ಬಿ ಜೆ ಪಿ ಪಕ್ಷ ಹಾಗೂ ದಳ ಪಕ್ಷ ಎರಡು ಮೈತ್ರಿಯಿಂದ ಮೂವತ್ತ್ಮೂರುವರೆ ಸಾವಿರ ವೋಟ್ಗಳಿಂದ ಅವರು ಜಯಶೀಲರಾಗಿದ್ದಾರೆ. ಆ ಒಂದು ಅಭಿನಂದನೆ ಕಾರ್ಯಕ್ರಮವು ಬರುವ ಭಾನುವಾರ ಏಳನೇ ತಾರೀಕು ನಮ್ಮ ಮೈತ್ರಿ ಪಕ್ಷ ಅಥವಾ ಎನ್ ಡಿ ಎ ಒಕ್ಕೂಟ ಸೇರಿ ಆವತ್ತು ನಾವು ಅವ್ರನ್ನ ಒಂದು ಅಭಿನಂದನೆ ಕಾರ್ಯಕ್ರಮ ಮಾಡಬೇಕು ಅಂತ ಎಲ್ಲ ಕಾರ್ಯಕರ್ತರು, ಶಾಸಕರು, ಮಾಜಿ ಶಾಸಕರು, ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಸೇರಿ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹನ್ನೊಂದು ಗಂಟೆಗೆ ಸುಮಾರು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಿಖಿಲ್ ಕುಮಾರಸ್ವಾಮಿ ಅವರು ಹಾಗೂ ಈ ಭಾಗದ ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಚೌಡೇಶ್ವರಿ ದೇವಸ್ಥಾನದಿಂದ ಬೈಕ್ ರ್ಯಾಲಿ ರ್ಯಾಲಿ ಮೂಲಕ ಈ ಜಾಗಕ್ಕೆ ಬಂದು ಕಾರ್ಯಕ್ರಮವನ್ನು ಪ್ರಾರಂಭವಾಗಲಿದೆ. ಆಗಲೇ ನಿಮ್ಗೆ ಗೊತ್ತಿದ್ದಂಗೆ ಸುಧಾಕರ್ ಅವರಿಗೆ ಬಹಳ ಕಮ್ಮಿ ಸಮಯ ಇತ್ತು. ಅದಕ್ಕೆ ಅವರು ಎಲ್ಲ ಕಾರ್ಯಕರ್ತರನ್ನ, ನಾಯಕರನ್ನ ಭೇಟಿಯಾಗಕ್ಕೆ ಸಾಧ್ಯವಾಗಲಿಲ್ಲ. ಅಂದು ಅವರು ಪ್ರತಿಯೊಬ್ಬರು ಕಾರ್ಯಕರ್ತರನ್ನ, ನಾಯಕರನ್ನ ಭೇಟಿಯಾಗಿ ಅವ್ರನ್ನ ಪರಿಚಯ ಮಾಡಿಕೊಂಡು ಬರೋ ದಿನಗಳಲ್ಲಿ ಈ ಈ ಭಾಗದ, ಈ ತಾಲೂಕಿನ ಅಭಿವೃದ್ಧಿಗೆ ಬಹಳ ಮುಖ್ಯ ಪಾತ್ರವನ್ನು ಮಾಡ್ತಾರಂತ ನಾವು ನಂಬಿ ಬಹಳ ಒಂದು ಒಂದು ಹತ್ತು ಸಾವಿರ ಜನಕ್ಕಿಂತ ಹೆಚ್ಚು ಆ ಒಂದು ಸಂಖ್ಯೆಯಲ್ಲಿ ಸೇರ್ತಾರಂತ ನಾವು ಭಾವಿಸಿದೀವಿ. ಈ ಹತ್ತು ಸಾವಿರ ಜನ ಬಂದು ಅವತ್ತು ಅವ್ರನ್ನ, ಅದಕ್ಕಿಂತ ಹೆಚ್ಚು ಜನ ಬಂದು ಅವ್ರನ್ನ ಅವತ್ತು ಅಭಿನಂದನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರನ್ನ ಸನ್ಮಾನ ಮಾಡಲಿ ಸನ್ಮಾನ ಮಾಡಲು ಅವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ಕೇಳುತ್ತಾ, ದಯವಿಟ್ಟು ಅಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ತಾವೆಲ್ಲರೂ ಕೈ ಜೋಡಿಸ್ಬೇಕಂತ ಕೇಳ್ತಾ ನಾನು ಈ ಎರಡು ಮಾತು ಮುಗಿಸ್ತೇನೆ.